ಹಳ್ಳಿಕಾರ್ ಎತ್ತಿನ ಗಾಣದಿಂದ ತಿಂಗಳಿಗೆ ಅರ್ಧ ಲಕ್ಷ ಆದಾಯ. ಸಿಟಿ ಬಿಟ್ಟು ಹಳ್ಳಿ ಸೇರಿದ ಇಂಜಿನಿಯರ್ ಯುವಕನ ಸಾಧನೆ.
ಈಗ ಬರ್ತಾ ಇರುವಂಥ ಕೆಮಿಕಲ್ ಎಣ್ಣೆಗಳ ಜೊತೆಗೆ ಪ್ಯಾರಾಫಿನ್ ಮಿಕ್ಸ್ ಆಗಿ ಬಳಸೋದ್ರಿಂದಾಗಿ ಆರೋಗ್ಯದಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಅಟ್ಲೀಸ್ಟು 2.5 ಲಕ್ಷದಲ್ಲಿ ಒಳ್ಳೆಯ ಗಾಣದ ಎಣ್ಣೆ ಬಳಸ್ಕೊಂಡು ತಿನ್ನೋದ್ರ ಜೊತೆಗೆ ನಾವು ಜನಗಳಿಗೆ ಒಳ್ಳೆಯ ಎಣ್ಣೆನ ಕೊಡ್ಬೋದು. ಅದರಿಂದ ಒಂಥರ ದೇಶ ಸೇವೆ ಮಾಡ್ದಂಗೂ ಆಗುತ್ತೆ, ಮತ್ತು ಗೋ ಸೇವೆ ಮಾಡ್ದಂಗೂ ಆಗ್ತದೆ. ನಮ್ಮಲ್ಲೇ ಇರ್ತಕ್ಕಂಥ 6 ಹಳ್ಳಿಕಾರ್ ಹಸುಗಳಿದೆ, ಅವನ್ನ ಸಾಕೊಂಡು ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದ್ದೀವಿ. ಇದು ನಾವು 8 ಥರ ಎಣ್ಣೆಗಳನ್ನ ನಾವು ತಯಾರು ಮಾಡ್ತೀವಿ. 8 ಥರ ಎಣ್ಣೆಗಳನ್ನ ತಯಾರು ಮಾಡೋದ್ರ ಜೊತೆಗೆ ಇದ್ರ ಹಿಂಡಿಗಳಿಗೆ ತುಂಬ ಬೇಡಿಕೆ ಉಂಟು. ಹಾಗಾಗಿ ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ. ಇದು ಒಣಸೋಕ್ಕೂ ನಮ್ಗೆ ಪುರ್ಸೊತ್ತಿರಲ್ಲ, ಅಷ್ಟು ಡಿಮ್ಯಾಂಡ್ ಇರುತ್ತೆ. ಒಂದು ಕನಿಷ್ಠ ಅಂದರೂ ಬೇಸಿಗೆ ಟೈಮಲ್ಲಿ ಬಂದರೂ 40 ಥರ ಐಟಮ್ಗಳು ನಮ್ಮ ಸಾವಯವ ಭೂಮಿಲಿ ಸಿಗುವಂಥದ್ದು, ಎಲ್ಲ ಟೈಮಲ್ಲೂ ಸಿಗುವಂಥದ್ದು ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಇದು ಲೋ RPM rotate ಆಗೋದ್ರಿಂದಾಗಿ ಒಂದು ನಿಮಿಷಕ್ಕೆ 2 ರೊಟೇಷನ್ ಮ್ಯಾಕ್ಸಿಮಮ್ ಅಂದರೆ. ಈ 2 ರೊಟೇಷನ್ ಆಗೋದ್ರಿಂದಾಗಿ ಇದರಲ್ಲಿ ಯಾವುದೇ ಥರದ್ದು ನ್ಯೂಟ್ರಿಯೆಂಟ್ಸ್ ಬರ್ನ್ ಆಗಲ್ಲ. ಮತ್ತು ಇದ್ರ ಕಡಲೆ ಬೀಜದಲ್ಲಿ ಕೆಲವರು ಈ ಥರ ಗುಲಾಬಿ ಕಲರ್ ಸಿಪ್ಪೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ರೆಸ್ಪಿರೇಟ್ರಲ್ ಅಂತ ಒಂದು ಕೆಮಿಕಲ್ ಇರ್ತದೆ ಈ ಮೇಲ್ಗಡೆ ಕೋಟೆಡಲ್ಲಿ. ಇದು ನಮಗೆ ಚರ್ಮಕ್ಕೆ ಕಾಂತಿ ಕೊಡೋದ್ರ ಜೊತೆಗೆ ಹೃದಯದ ಸಮಸ್ಯೆಗಳಿಗೆ ಇದು ಭಾಳ ಉಪಯುಕ್ತಕರವಾದಂಥ ಎಣ್ಣೆಗಳಲ್ಲಿ ಒಂದು ಈ ಕಡಲೆಕಾಯಿ ಎಣ್ಣೆ.
ನಿಜ, ಇದೊಂದು ಅಪರೂಪದ ಸಾಧನೆಯ ಕಥೆಯಾಗಿದೆ. ಇವರು ಅಜಿತ್ ಹನುಮನಾಳು ಅಂತ ಮೈಸೂರು ಜಿಲ್ಲೆಯ ಬನ್ನೂರು ಸಮೀಪದ ಹನುಮನಾಳು ಗ್ರಾಮದವರು. ಓದಿದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ನಗರದಲ್ಲಿ 12 ವರ್ಷಗಳ ಕಾಲ ನಿರಂತರವಾಗಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದವರು. ಲಕ್ಷಕ್ಕೂ ಹೆಚ್ಚು ಸಂಬಳವನ್ನು ಪಡೆಯುತ್ತಿದ್ದವರು. ಆದರೆ ಇದೀಗ ಇವರು ಕಳೆದ 2.5 ವರ್ಷಗಳಿಂದ ತಮ್ಮ ಹುಟ್ಟೂರಿನಲ್ಲಿಯೇ ನೆಲೆ ನಿಂತಿದ್ದಾರೆ. ತಮ್ಮ ಮನೆಯಲ್ಲಿರುವ 6-7 ಹಳ್ಳಿಕಾರ್ ಎತ್ತುಗಳ ಸಹಾಯದಿಂದ ಸಾಂಪ್ರದಾಯಿಕ ಗಾಣವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಜೊತೆಗೆ ಸಂಪೂರ್ಣವಾಗಿ ಸಾವಯವ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅರೆ, ಏನಿದು, ಇಂಜಿನಿಯರಿಂಗ್ ಕೆಲಸವನ್ನು ಬಿಟ್ಟು ಗಾಣವನ್ನು ನಡೆಸಿಕೊಂಡು ಕೃಷಿ ಮಾಡುತ್ತಿದ್ದಾರೆ ಎನ್ನಬಹುದು. ನಿಜ, ಅಜಿತ್ ಅವರಿಗೆ ಹಣಕ್ಕಾಗಿ ಸಿಟಿಯಲ್ಲಿ ದುಡಿಯುವುದು ಅನಿವಾರ್ಯ ಎನಿಸಲಿಲ್ಲ. ಹಾಗಾಗಿಯೇ ಇಂದು ನೆಮ್ಮದಿಯಿಂದ ಆರೋಗ್ಯದಿಂದ ಬದುಕುತ್ತಿದ್ದಾರೆ. ಇತರರು ನೆಮ್ಮದಿಯಿಂದ ಬದುಕುವಂತೆ ಮಾರ್ಗದರ್ಶನವನ್ನು ಮಾಡುತ್ತಾ ಆರೋಗ್ಯದಾಯಕ ಪ್ಯಾರಾಫಿನ್ ಮುಕ್ತ ಎಣ್ಣೆಯನ್ನು ಜನತೆಗೆ ತಲುಪಿಸುವಲ್ಲಿ ಮಹತ್ತರವಾದಂತಹ ಕಾರ್ಯವನ್ನು ಸಹ ಮಾಡುತ್ತಿದ್ದಾರೆ. ಸದ್ಯ ಈ ಕುರಿತಂತೆ ಅಜಿತ್ ಅವರು ಫಾರ್ಮ್ ಇಂಡಿಯಾ ಚಾನೆಲ್ನೊಂದಿಗೆ ಉಪಯುಕ್ತ ಮಾಹಿತಿಗಳನ್ನು ಹಾಗೂ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಈ ಮೊದಲ ಸಂಚಿಕೆಯಲ್ಲಿ ಗಮನಿಸಿ. ಮುಂದಿನ ಸಂಚಿಕೆಯಲ್ಲಿ ಎತ್ತಿನ ಗಾಣದ ಕಾರ್ಯವೈಖರಿ ಹಾಗೂ ಅಜಿತ್ ಅವರ ಸಾವಯವ ಕೃಷಿಯನ್ನು ತಮ್ಮ ಮುಂದೆ ಇಡುತ್ತೇವೆ. ದಯವಿಟ್ಟು ನಿರೀಕ್ಷಿಸಿ. ಅಗತ್ಯ ಎನಿಸಿದವರು ಅಜಿತ್ ಹನುಮನಾಳು ಅವರನ್ನು ಮೊಬೈಲ್ ಸಂಖ್ಯೆ 9844227778 ಮೂಲಕ ಸಂಪರ್ಕ ಮಾಡಬಹುದು. ತಮ್ಮ ಉತ್ತಮ ಆರೋಗ್ಯಕ್ಕಾಗಿ ಪ್ಯಾರಾಫಿನ್ ಮುಕ್ತ ಗಾಣದ ಎಣ್ಣೆಯನ್ನು ಕೂಡ ಪಡೆದುಕೊಳ್ಳಬಹುದು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅಜಿತ್ ಅಂತೇಳಿ. ನಾವು ಹನುಮನಾಳು, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ನಾವು ಎತ್ತಿನ ಗಾಣನ ಕಳೆದ ಎರಡೂವರೆ ವರ್ಷಗಳಿಂದ ನಾವು ಈ ಕಲ್ಲಿನ ಗಾಣನ ಇಟ್ಕೊಂಡು ನಾವು ನಮ್ಮದೇ ಆದಂಥ ಸ್ವದೇಶಿ ಸ್ವಾಭಿಮಾನದ ವತಿಯಿಂದ ನಾವು ನಮಗೇನು ಬೇಕೋ ಆದ ಆಹಾರ ಪದಾರ್ಥಗಳನ್ನ ನಾವು ಬೆಳ್ಕೊಂಡು ಸ್ವಾವಲಂಬಿ ಬದುಕನ್ನು ನಾವು ಸಾಗಿಸ್ತಾ ಇದ್ದೀವಿ. ಜೊತೆಗೆ ನಮ್ಮದು BE mechanical engineering ಆಗಿ ಒಂದು 12 ವರ್ಷ ಸರ್ವಿಸ್ ಮಾಡಿ ಬೆಂಗಳೂರು ಮತ್ತು ಧಾರವಾಡ, ಹುಬ್ಳಿ ಕೆಲಸ ಮಾಡಿ ನಂತರ ಇಲ್ಲಿಗೆ ಬಂದು ನಾವು ನಮ್ಮದೇ ಆದಂಥ ಸ್ವಉದ್ಯೋಗ ಇದನ್ನು ಮಾಡಿಕೊಂಡು ಆಹಾರ ಪದಾರ್ಥಗಳಲ್ಲಿ ಸಿರಿಧಾನ್ಯಗಳ 5 ಥರದ ಸಿರಿಧಾನ್ಯಗಳ ಜೊತೆಗೆ ಬೆಳೆದು ತಿನ್ನೋದರಲ್ಲಿ ನಾನು ನಮ್ಮೂರಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀನಿ. ಜೊತೆಗೆ ಒಂದು ಕನಿಷ್ಠ ಅಂದರೂ ಬೇಸಿಗೆ ಟೈಮಲ್ಲಿ ಬಂದರೂ 40 ಥರ ಐಟಮ್ಗಳು ನಮ್ಮ ಸಾವಯವ ಭೂಮಿಲಿ ಸಿಗುವಂಥದ್ದು, ಎಲ್ಲ ಟೈಮಲ್ಲೂ ಸಿಗುವಂಥದ್ದು ಮಾಡ್ಕೊಂಡಿದ್ದೀವಿ. ನಮಗೇನು ಬೇಕೋ ಅದನ್ನು ನಾವು ಇಲ್ಲೇ ಬೆಳೆದು ತಿಂತಾಯಿದ್ದೀವಿ. ಜೊತೆಗೆ ನಾವು ಎಣ್ಣೆಗಳು ಈಗ ಬರ್ತಾ ಇರುವಂಥ ಕೆಮಿಕಲ್ ಎಣ್ಣೆಗಳ ಜೊತೆಗೆ ಪ್ಯಾರಾಫಿನ್ ಮಿಕ್ಸ್ ಆಗಿ ಬಳಸೋದ್ರಿಂದಾಗಿ ಆರೋಗ್ಯದಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಅಟ್ಲೀಸ್ಟು 2.5 ಲಕ್ಷದಲ್ಲಿ ಒಳ್ಳೆಯ ಗಾಣದ ಎಣ್ಣೆ ಬಳಸ್ಕೊಂಡು ತಿನ್ನೋದ್ರ ಜೊತೆಗೆ ನಾವು ಜನಗಳಿಗೆ ಒಳ್ಳೆಯ ಎಣ್ಣೆನ ಕೊಡ್ಬೋದು. ಅದರಿಂದ ಒಂಥರ ದೇಶ ಸೇವೆ ಮಾಡ್ದಂಗೂ ಆಗುತ್ತೆ, ಮತ್ತು ಗೋ ಸೇವೆ ಮಾಡ್ದಂಗೂ ಆಗ್ತದೆ. ನಮ್ಮಲ್ಲೇ ಇರ್ತಕ್ಕಂಥ 6 ಹಳ್ಳಿಕಾರ್ ಹಸುಗಳಿದೆ, ಅವನ್ನ ಸಾಕೊಂಡು ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದ್ದೀವಿ. ಇದು ನಾವು 8 ಥರ ಎಣ್ಣೆಗಳನ್ನ ನಾವು ತಯಾರು ಮಾಡ್ತೀವಿ. 8 ಥರ ಎಣ್ಣೆಗಳನ್ನ ತಯಾರು ಮಾಡೋದ್ರ ಜೊತೆಗೆ ಇದ್ರ ಹಿಂಡಿಗಳಿಗೆ ತುಂಬ ಬೇಡಿಕೆ ಉಂಟು. ಹಾಗಾಗಿ ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ. ಇದು ಒಣಸೋಕ್ಕೂ ನಮ್ಗೆ ಪುರ್ಸೊತ್ತಿರಲ್ಲ, ಅಷ್ಟು ಡಿಮ್ಯಾಂಡ್ ಇರುತ್ತೆ. ಸೊ ಈಗ ನಾವು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಈ ಥರ 8 ಥರದ ಎಣ್ಣೆಗಳು ಜೊತೆಗೆ ಹರಳೆಣ್ಣೆ ಒಂದು ಮಾಮೂಲಿ ನಾವು ಮನೆಯಲ್ಲೇ ಮಾಡ್ತೀವಿ ಅದು ಹರಳೆಣ್ಣೆ. ಇದು ಕಡಲೆಕಾಯಿ ಎಣ್ಣೆ ನಾವು ಇಲ್ಲಿ ಏನಂತಂದರೆ ಈಗ ಕೆಲವ್ರು ಏನು ಮಾಡ್ತಾರೆ, ತೊಗೊಳ್ಳುವಂಥವರು ನೇರವಾಗಿ ಇಲ್ಲಿಗೆ ಬಂದು ತೊಗೊಳ್ತಾರೆ, ಇಲ್ಲದೆ ಹೋದರೆ ಮನೆಗೆ ಹೋಮ್ ಡೆಲಿವರಿ ಕೊಡಿ ಅಂತ ಹೇಳ್ತಾರೆ, ಅವ್ರಿಗೆಲ್ಲ ಕೊಡ್ತೀವಿ. ನೇರವಾಗಿ ಕೂಡ ಬೀಜ ತೊಗೊಬಂದು ಎಣ್ಣೆ ಆಡಿಸ್ಕೊಳ್ಳುವಂಥವ್ರು ಕೂಡ ನಮಗೆ ಅದು ಪರ್ಮಿಸಿಬಲ್ ಇದೆ. ನಾವು ಅದು ನನಗೆ ತುಂಬ ಇನ್ನೂ ಒಳ್ಳೆಯದು. ಯಾಕೆಂದರೆ ನನ್ನ ಟೈಮು ಮತ್ತು ನಾನು ತಗೊಂಡು ಹೋಗೋಕ್ಕೆ ಲೇಬರ್ ಅದು ಇದು ಎಲ್ಲ ಇಟ್ಕೊಂಡು ಮತ್ತು ನಾವು labour charge extra additional charge ಮಾಡಿದ್ರೆ ಅದು ಕೊಡಲಿಕ್ಕೆ ಇದೇ ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ, ಹಾಗೆ ಹೀಗೆ ಅನ್ನೋದ್ರ ಜೊತೆಗೆ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡ್ತೀವಿ, ನೀವೇ ಬೀಜ ತೊಗೊಬಂದು ಒಂದು 2-3 ಜನ ಗ್ರೂಪ್ ಮಾಡಿಕೊಂಡು ಕನಿಷ್ಠ ಅಂದರೂ ಒಂದು 50 kg ತಂದರೆ ಒನ್ ಡೇ ಪ್ರೊಡಕ್ಷನ್ ಆಗ್ತದೆ. 3 ಟೈಮ್, 3 ಸೈಕಲ್ ಟೈಮ್, 2.5 2.5 2 ಗಂಟೆ, ಈ ಥರ ಒಟ್ಟು ಒಂದು 7 ಗಂಟೆಯಲ್ಲಿ ನಾವು ಅದನ್ನು ಹರಿದು ಕೊಡ್ತೀವಿ. 50 kgಗೆ ನಮಗೆ 20 ಲೀಟ್ರ್ ಎಣ್ಣೆ ಸಿಗ್ತದೆ, 40% ಸಿಗ್ತದೆ ಎಣ್ಣೆ. ರಿಮೈನಿಂಗ್ ಪಾರ್ಟು ಅದು ಹಿಂಡಿ ಇರ್ತದೆ. ಆ ಹಿಂಡಿನ ನೀವು ಒಂದು ಚಟ್ನಿ ಆ ಥರದ್ದು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚಟ್ನಿಗಾದರೂ ಮಾಡ್ಕೋಬೋದು. ಅಥವಾ ಇಲ್ಲ ಅಂತಂದರೆ ನಿಮ್ಮ ಹತ್ರ ಹಸುಗಳಿತ್ತು ಅಂತಂದರೆ ಹಸುಗಳಿಗೆ ಬಳಸೋದ್ರಿಂದಾಗಿ ಚೆನ್ನಾಗಿ ಮೈಕಟ್ಟು ಬರ್ತದೆ. ನೀವು 8-10 ಕರುಗಳು ಮೇಲೆ ಹಾಕ್ಬೋದು. ಒಂದು ವರ್ಷಕ್ಕೆ ಒಂದೊಂದು ಥರ ಕರುಗಳನ್ನ ನೀವು ತೊಗೋಬೋದು ಈ ಥರ ಹಿಂಡಿಗಳನ್ನ ಕೊಡೋದಾದರೆ. ಯಾಕೆಂದರೆ ಇದು ರಿಮೈನಿಂಗ್ 60% ಆ ಕೇಕಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದು ದಷ್ಟಪುಷ್ಟವಾಗಿ ನಿಮಗೆ ಕರುಗಳು ಮತ್ತು ಗರ್ಭಕೋಶ ಗ್ರೋತ್ ಆಗಲಿಕ್ಕೆ ಇದು ಸಪೋರ್ಟ್ ಮಾಡ್ತದೆ. ಅದಾದ ನಂತರ ನಾವು ಕಡಲೆಕಾಯಿ ಎಣ್ಣೆ ನಾವು ರೇಟ್ಗಳಲ್ಲಿ ನಾವು ಕಡಲೆಕಾಯಿ ಎಣ್ಣೆ 440 ಇನ್ಕ್ಲೂಡಿಂಗ್ ಗ್ಲಾಸ್ ಬಾಟ್ಲು ಕೊಡ್ತೀವಿ ಇಲ್ಲಿ ಲೋಕಲಲ್ಲಿ. ಹೊರಗಡೆ ನಾವು ಹೊರ ರಾಜ್ಯಕ್ಕೆ ಅಥವಾ ಹೊರ ಜಿಲ್ಲೆಗೆ ನಾವು ಕಳಿಸ್ಬೇಕು ಅಂತಂದರೆ ನಾವು 1 ಲೀಟ್ರ್ ಟಿನ್ಗಳು ಮತ್ತು 5 ಲೀಟ್ರ್ ಟಿನ್ಗಳು ಮಾಡಿದ್ದೀವಿ. ಈ ಪ್ರೆಸೆಂಟ್ಲಿ ನಾವು ತುಮಕೂರು ಮತ್ತು ಮಂಡ್ಯ, ಮಳವಳ್ಳಿ, ಮೈಸೂರು ಮತ್ತು ರಾಯಚೂರು ಹತ್ರ ಮಸ್ಕಿ ಅದು, ಮತ್ತು ಸೂರತ್ತು, ಡೆಲ್ಲಿ ಮತ್ತು ಕೋಲ್ಕತ್ತಾ, ಅದು ಬಿಟ್ಟರೆ ಇನ್ನು ಅಮೃತ್ಸರ, ಈ ಇಷ್ಟು ಕಡೆ ನಾವು ಈಗ ರೆಗ್ಯುಲರಾಗಿ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಇಲ್ಲಿ ಲೋಕಲಲ್ಲೂ ತೊಗೊಂಡು ತಿಂತಾರೆ ಹೆಚ್ಚಾಗಿ. ಈಗ ಗಾಣ ಇಟ್ಟಿದ ಮೇಲೆ ಕೊಬ್ಬರಿಗಳನ್ನ ಬಿಡಿಸುವಂಥ ಜನರ ಸಂಖ್ಯೆ ಹೆಚ್ಚಾಗಿದೆ. ನಮಗೆ ಅದರಿಂದನೇ ಕನಿಷ್ಠ ಅಂದರೂ 10,000 ರಿಂದ 15,000 ರೂಪಾಯಿ ಬಿಸ್ನೆಸ್ ಆಗುತ್ತೆ ತಿಂಗಳ. ಸೊ ಆ ಮಟ್ಟಿಗೆ ಇದು ಹಳ್ಳೀಲಿ ಬೆಳೀತಾಯಿದೆ. ಈಗ ನಮಗೆ ಈಗ ಕನಿಷ್ಠ ಅಂದರೂ ಇಲ್ಲೇ ಒಂದು 300ರಿಂದ 400 ಲೀಟ್ರ್ ಎಣ್ಣೆ ಪ್ರತಿ ತಿಂಗಳ ಹೋಗೋದ್ರಿಂದ ನಮಗೆ ಒಂದಷ್ಟು ದೇಶದಲ್ಲಿ ಈಗ ಗಲ್ಲಿ ಗಲ್ಲಿಲೂ ಒಂದೊಂದು ಗಾಣಗಳು, ಮೆಷಿನ್ ಗಾಣನಾದ್ರು ಆಗಿರ್ಬೋದು ಅಥವಾ ಈ ಥರ ಹಳ್ಳಿಗಳಲ್ಲಿ ಎತ್ತಿನ ಗಾಣನಾರು ಆಗಿರ್ಬೋದು ಹುಟ್ಕೊಂಡಿದೆ. ಈ ಹುಟ್ಕೊಂಡಿರೋದ್ರಿಂದಾಗಿ ಎಷ್ಟೋ ನಮಗೆ ಆಮದಲ್ಲಿ ಒಂದು ಹಾಫ್ ಆಫ್ the percent, ಒಂದು 20% ಆದರೂ ಮೈನಸ್ ಆಗಿದೆ ಅಂತ ಅನ್ಕೋತೀನಿ. ನಾವು ಹೊರಗಡೆಯಿಂದ ಈ ಪ್ಯಾರಫಿನ್ ಇರ್ತಕ್ಕಂಥ ಆಯಿಲ್ನ ನಾವು ಬಳಸೋದನ್ನು ಕಡಿಮೆ ಮಾಡಿದ್ದೀವಿ. ಅದು ನಮಗೆ ಒಂಥರ ಖುಷಿ ಅಂತ ವಿಚಾರ. ಸೊ ಅದ್ರ ಜೊತೆಗೆ ನಾವು ಈ ಎಣ್ಣೆಗಳ ಜೊತೆಗೆ ಒಳ್ಳೆಯ ಆಹಾರ ಪದ್ಧತಿಗಳನ್ನ ನಾವು ರೂಢಿ ಮಾಡಿಕೊಂಡ್ರೆ ಆವಾಗ ನಾವು ಮನೆಯೇ ಆರೋಗ್ಯ, ಅಡುಗೆ ಮನೆಯೇ ಆರೋಗ್ಯ ಔಷಧಾಲಯ ಆಗುತ್ತೆ. ನಾವು ಅಲ್ಲಿ ಏನು ಮಟ್ರಿಯಲ್ ಬೇಕು ಬೇಡ ಅಂತ ಅನ್ನೋದು ನಾವು ಡಿಸೈಡ್ ಮಾಡಬೇಕಾಗತ್ತೆ. ಅದನ್ನು ಬಳಸ್ಕೊಂಡು ತಿನ್ನೋದ್ರಿಂದಾಗಿ ನಾವು ಆರೋಗ್ಯಕರ ಜೀವನವನ್ನು ಎಂಜಾಯ್ ಮಾಡ್ಬೋದು. ಜೊತೆಗೆ ಈ ಎಣ್ಣೆಗಳನ್ನ ನೀವು ಆ ಥರ ಕೆಮಿಕಲ್ ಎಣ್ಣೆಗಳು, ಪ್ಯಾರಫಿನ್ ಮಿಕ್ಸ್ ಆಗಿರ್ತಕ್ಕಂಥ ಪಾಮ್ ರಾಜ, ಪಾಮ್ ಜ್ಯೋತಿ ಅಥವಾ ಸನ್ಪ್ಯೂರ್ ಇವೆಲ್ಲ.
ಈರುಳ್ಳಿ ಮುಳುಗೋ ತನಕನೂ ನಾವು ಎಣ್ಣೆ ಹಾಕುವಂಥದ್ದು ರೂಢಿ ಇರ್ತದೆ. ಆ ಥರ ಬೇಕಾಗಿಲ್ಲ. ಇದು ಒಂದು ಚಮಚ ಒಬ್ಬನಿಗೆ 15 ಗ್ರಾಮ್ ಆದರೆ ಸಾಕು ಒಂದು ದಿನಕ್ಕೆ. ಅದೇ ಥರನೇ ಈಗ ನೀವು ಆ 4 ಜನ ಮನೇಲಿದ್ದರೆ 4 ಚಮಚ ಹಾಕಿದ್ರೆ ಇದು ಅಡುಗೆ ಕಂಪ್ಲೀಟ್ ಆಗ್ತದೆ. ಜೊತೆಗೆ ನಿಮಗೆ ಯಾವುದೇ ಥರದ್ದು ಕೈಗೆ ಅಂಟ್ಕೊಂಡ್ರೂ ಕೂಡ ನೀವು ಜಸ್ಟ್ ವಾಶ್ ಮಾಡಿದ್ರೆ ಸೋಪ್ ಹಾಕಿ ತೊಳೆಯುವಂಥ ಜರೂರತ್ತಿಲ್ಲ. ನೀವು ಆ ಬರಿಗೈಯಲ್ಲೇ ತೊಳೆದ್ರೂ ಕೂಡ ಇದು ವಾಶ್ ಔಟ್ ಆಗುತ್ತೆ. ಅದನ್ನು ಪ್ರಾಕ್ಟಿಕಲಾಗಿ ಇಲ್ಲೇ ನಾವು ಮಾಡಿ ತೋರಿಸ್ತೀವಿ ನಿಮಗೆ. ನೋಡಿ, ಇವಾಗ ಇದು ಲೋ RPM rotate ಆಗೋದ್ರಿಂದಾಗಿ ಒಂದು ನಿಮಿಷಕ್ಕೆ 2 ರೊಟೇಷನ್ ಮ್ಯಾಕ್ಸಿಮಮ್ ಅಂದರೆ. ಈ 2 ರೊಟೇಷನ್ ಆಗೋದ್ರಿಂದಾಗಿ ಇದರಲ್ಲಿ ಯಾವುದೇ ಥರದ್ದು ನ್ಯೂಟ್ರಿಯೆಂಟ್ಸ್ ಬರ್ನ್ ಆಗಲ್ಲ. ಮತ್ತು ಇದ್ರ ಕಡಲೆ ಬೀಜದಲ್ಲಿ ಕೆಲವರು ಈ ಥರ ಗುಲಾಬಿ ಕಲರ್ ಸಿಪ್ಪೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ರೆಸ್ಪಿರೇಟ್ರಲ್ ಅಂತ ಒಂದು ಕೆಮಿಕಲ್ ಇರ್ತದೆ ಈ ಮೇಲ್ಗಡೆ ಕೋಟೆಡಲ್ಲಿ. ಇದು ನಮಗೆ ಚರ್ಮಕ್ಕೆ ಕಾಂತಿ ಕೊಡೋದ್ರ ಜೊತೆಗೆ ಹೃದಯದ ಸಮಸ್ಯೆಗಳಿಗೆ ಇದು ಬಹಳ ಉಪಯುಕ್ತಕರವಾದಂಥ ಎಣ್ಣೆಗಳಲ್ಲಿ ಒಂದು ಈ ಕಡಲೆಕಾಯಿ ಎಣ್ಣೆ. ಇದು ಅದರ ಜೊತೆಗೆ ಇದು ನಮ್ಮದೇ ಹಸುಗಳು ಇವಾಗ ಫುಲ್ ಟೈಮ್ ವರ್ಕ್ ಇರೋದ್ರಿಂದಾಗಿ ನಾವು ಎರಡೆರಡು ಕಟ್ಕೊಂಡು ಹೊಡಿತಾ ಇದ್ದೀವಿ. ಸೊ ಹಾಗಾಗಿ ಇದು ಈಗ ಕಟ್ಟಿದರೆ ಇನ್ನು ಸಂಜೆ 5:30 ತನಕನೂ ರನ್ನಿಂಗಲ್ಲೇ ಇರ್ತದೆ. ನಾವು ಒಂದು ದಿನಕ್ಕೆ 50 kg ಅಷ್ಟೇ ಆಡಿಸ್ತೀವಿ. ಕಾರಣ ಏನಂದರೆ ನಮಗೆ ಇಷ್ಟೇ ಸಾಕು. ಯಾಕೆಂದರೆ ನಾವು ಇದು ದುಡಿತೀವಿ ಅಂತ ಅಂದ್ಕೊಂಡು ಪವರ್ ಸಪ್ಲೈ ಎಲ್ಲ ಇಟ್ಕೊಂಡು ಎಲ್ಲ ಮಾಡೋದು ಅದು ಒಂಥರ ಕಮರ್ಷಿಯಲ್ ಆಗ್ತದೆ. ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. Thank you.
ನಾನು ಎಣ್ಣೆಗಳು ಸೊಪ್ಪು ಬಂದವ್ರೆ.